ಪೂರಕವಾದ ಕ್ರೀಡಾ ಉತ್ಸವ ನಮ್ಮ ನೆರವೇರಿಸುವುದಲ್ಲ. ಈ ವರ್ಷಡು ನಲವತ್ತ ಏಳನೇ ವರ್ಷದ ವರ್ಷ ಪರ್ವದ ಅಂಗವಾದ ಈ ಕ್ರೀಡಾಕೂಟ ಮತ್ತೊಂದು ಕ್ರೀಡಾಕೂಟ ನಮ್ಮ ಆರೋಗ್ಯವರ್ಧನೆಲಾದುಂಡು, ಸಮಾಜ ಸಂಘಟನೆ ಪೂರಕವಾದಲ ಸೌಹಾರ್ದ ದೃಷ್ಟಿ ಈ ಕಾರ್ಯಕ್ರಮವನ್ನು ಮತ್ತೊಂದಲ್ಲ. ಭಾಗವಹಿಸಿದ ಸಮಸ್ತ ಕ್ರೀಡಾಪಟುನಕ್ಲೆಗಳ ನಮ್ಮ ಸಂಘದ ಸರ್ವ ಸದಸ್ಯರಿಗಳ ಗುರುಗಳ ಪೂರ್ಣ ಅನುಗ್ರಹಗಳು ಈ ಕಾರ್ಯಕ್ರಮ ಸುಸೂತ್ರವಾದ ನಡಪಡ್ಪಡೆದು ಶುಭ ಪ್ರಾರ್ಥನೆ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಶುಭಕಾರ್ಯೇಷು ಸರ್ವದಾ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮಸ್ತುತೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ನಮೋ ಭಗವತೆ ನಿತ್ಯಶುದ್ಧಿಮುಕ್ತ ಮಹಾತ್ಮನೆ ನಾರಾಯಣಾಯ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ಹರೀಶರೇ, ನಮ್ಮ ಸಂಘ ಸದಸ್ಯರೇ, ನಮ್ಮ ಸರ್ವ ಕಾರ್ಯಗಳ ತನುಮನ ಧನಾದಿ ಸಹಕಾರ ಕೊರೊಂದು ಒಂದು ಉನ್ನತ ಶಿಕ್ಷಣ ಸಂಸ್ಥೆ ಕೆಲಸ ಮಾಡಿದ್ದು ಮಾತೆರೆಗಳ ಮಾರ್ಗದರ್ಶಕರಾದ ಅನ್ನ ಸಹಕಾರಿ ಕ್ಷೇತ್ರ ಅನುದಿನ ವರ್ಧನೆ ಬರಲು ಗುರುದೇವರ ಆಯುಷ್ಯ ಸದಾಕಾಲ ಅನ್ವಿತದರಿಗೆ ದೀರ್ಘಾಯುಷ್ಯ ಸಂರಕ್ಷಣೆ ನನಾತ ಕಾಲ ಮಾರ್ಗದರ್ಶನ ಕೊಡೋದಕ್ಕ ಪರಿಪೂರ್ಣ ಆಶೀರ್ವಾದ ಒಂದು ವಿಷಯ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇಪ್ಪತ್ತೇಳನೇ ವಾರ್ಷಿಕೋತ್ಸವದ ಪ್ರಯುಕ್ತ ನಡಪುನಂಚಿನ ಈ ವಾರ್ಷಿಕ ಕ್ರೀಡಾಕೂಟ. ಈ ಕ್ರೀಡಾಕೂಟಕ್ಕೆ ಬೈದಿನಂಚಿನ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ರಿಜಿಸ್ಟರ್ ಕೊಲ್ಯ ಸೋಮೇಶ್ವರ, ಬಿಲ್ಲವ ಸೇವಾ ಸಮಾಜ ಕೊಲ್ಯ ಸೋಮೇಶ್ವರ, ನಾರಾಯಣಗುರು ಮಹಿಳಾ ಮಂಡಳಿ ಕೊಲ್ಯ ಸೋಮೇಶ್ವರ, ಅಂಚನೆ ಯುವ ವಾಹಿನಿ ರಿಜಿಸ್ಟರ್ ಕೊಲ್ಯ ಸೋಮೇಶ್ವರದ ಮಾತಾ ಪದಾಧಿಕಾರಿಗಳೇನು ಸದಸ್ಯರೆಲ್ಲ ಇನ್ನಿತ ಈ ಕ್ರೀಡಾಕೂಟಗ ಆತ್ಮೀಯವಾದ ಸ್ವಾಗತ ಮಂತಂದುಲ್ಲ. ಅಂಚನೆ ಬೈದಿನಂಚಿನ ನಮ್ಮ ಸಮಾಜದ ಮಾತಾ ಹಿರಿಯ ಕಿರಿಯ ಬಂಧುಲೆಗಳ ಪುಟಾಣಿ ಜೋಕ್ಲೆಲ್ಲ ಇನ್ನಿತ ಈ ವಾರ್ಷಿಕ ಕ್ರೀಡಾಕೂಟಗ ಆತ್ಮೀಯವಾದ ಸ್ವಾಗತ ಮಂತಂದುಲ್ಲ. ಇನ್ನಿತ ಈ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನೆಗೆ ನಮ್ಮೊಟ್ಟಿಗೆ ಮಲ್ಲ ಬಿನ್ನರಾದ ಶ್ರೀ ಹರೀಶ್ ಕೆ, ನಿವೃತ್ತ ಶಿಕ್ಷಕರು, ಆಶೀರ್ವಾದ ಹಿರಿಯ ಪ್ರಾಥಮಿಕ ಶಾಲೆ, ಕೆ ಆರ್ ಪೇಟೆ, ಮಂಡ್ಯ ನಮ್ಮೊಟ್ಟಿಗುಳ್ಳರು. ಅಂಚನೆ ಇನ್ನಿತ ಈ ಕ್ರೀಡಾಕೂಟನ ದೀಪ ಅರ್ಲೋಣ ಮೂಲಕ ಉದ್ಘಾಟನೆ ಮನ್ಪರುಳ್ಳರು ಶ್ರೀ ಮೋಹನ್ ರಾಜ್ ಕೊಲ್ಯ, ತರಬೇತುದಾರರು, ಗ್ರೀನ್ ಫಿಟ್ನೆಸ್, ದೇರಬೈಲು, ಮಂಗಳೂರು. ಮಕ್ಕಳೇನು ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ರಿಜಿಸ್ಟರ್ ಕೊಲ್ಯ ಸೋಮೇಶ್ವರದ ಆಯ್ತು ಅಧ್ಯಕ್ಷರು ಶ್ರೀ ವೇಣುಗೋಪಾಲ್ ಕೊಲ್ಯ, ಅಂಚನೆ ಬಿಲ್ಲವ ಸೇವಾ ಸಮಾಜ ಕೊಲ್ಯ ಸೋಮೇಶ್ವರ ನೆತ್ತ ಅಧ್ಯಕ್ಷರು ಹರೀಶ್ ಮುಂಡೋಲಿ ಮಕ್ಕಳೇನು ಮಿತ್ತರ್ಮದ ಚಾವಡಿಗೆ ಲೆತ್ತಂದು ಬರಡು ಬಂದು ಕೇನೊಂದುಲ್ಲ. ಅಂಚನೆ ಮಕ್ಕಳೊಟ್ಟಿಗೆ ನಾರಾಯಣಗುರು ಮಹಿಳಾ ಮಂಡಳಿ ಕೊಲ್ಯ ಸೋಮೇಶ್ವರ ನೆತ್ತ ಗುರ್ಕಾರ್ಲು ಶ್ರೀಮತಿ ರೇವತಿ ವಿಶ್ವನಾಥ್ ಕುಂಪಲ, ಅಂಚನೆ ಯುವ ವಾಹಿನಿ ರಿಜಿಸ್ಟರ್ ಕೊಲ್ಯ ಘಟಕದ ಅಧ್ಯಕ್ಷರು ಶ್ರೀಮತಿ ಸುಧಾ ಸುರೇಶ್ ಮಕುಲ ಮಿತ್ತರ್ಮೆದ ಚಾವಡಿಗೆ ಬರಡು ಬಂದು ವಿನಂತಿ ಮಂತೊಂದಿಲ್ಲ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೈ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಇತ್ತ ವೇದಿಕೆ ಡುಪ್ಪುನ ಮಾತಾ ಮಲ್ಲ ಬಿನ್ನೆರ್ನ ಸ್ವಾಗತ ಮನ್ಪೆರೆ ಬರಂದುಲ್ಲೇರು ಬಿಲ್ಲವ ಸೇವಾ ಸಮಾಜ ಕೊಲ್ಯ ಸೋಮೇಶ್ವರ ನೆತ್ತ ಕ್ರೀಡಾ ಕಾರ್ಯಂತೇರು ಶ್ರೀ ಮೋಹನ್ ಮಾಡೋರು ಮೇರು.
ಓಂ ಶ್ರೀ ನಾರಾಯಣ ಗುರುವೇ ನಮಃ. ಟ್ರಸ್ಟ್ ಬೊಕ ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್ ಕೊಲ್ಯ ನೇತ ನಲ್ಪತ್ತೇಳನೇ ವಾರ್ಷಿಕೋತ್ಸವದ ಪ್ರಯುಕ್ತ ನಡಪುನಂಚಿನ ಕ್ರೀಡಾಕೂಟ. ಈ ಕ್ರೀಡಾಕೂಟ ಇನಿ ಉದ್ಘಾಟನೆ ಮನ್ಪೆರೆ ಬೊಕ ಅಧ್ಯಕ್ಷತಾ ಸ್ಥಾನವನ್ನು ವಹಿಸಿನಂಚಿನ ಇನಿ ನಮ್ಮ ಒಟ್ಟಿಗೆ ಒಪ್ಪುನಾರು ಶ್ರೀ ಹರೀಶ್ ಕೆ, ನಿವೃತ್ತ ಶಿಕ್ಷಕರು, ಆಶೀರ್ವಾದ ಹಿರಿಯ ಪ್ರಾಥಮಿಕ ಶಾಲೆ, ಕೆ ಆರ್ ಪೇಟೆ, ಮಂಡ್ಯ ಮೇರೆನೆ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಬೊಕ ಬಿಲ್ಲವ ಸೇವಾ ಸಮಾಜ ಕೊಲ್ಯ ನೇತ ಪರವಾದ ಆರ್ಥಿಕವಾದ ಸ್ವಾಗತ ಮಂತಂದ್ರೆ.
ಮೇರೆಗೆ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ರಿಜಿಸ್ಟರ್ ಕೊಲ್ಯ ಸೋಮೇಶ್ವರ ನೆತ್ತ ಟ್ರಸ್ಟಿ ಆಯನಂಜಿನ ಶ್ರೀ ಸೇಸಪ್ಪ ಬೈದ್ಯಮನೆ ಮೇರು ಮಿತ್ರ ಮೆಚಾವಡಿಗೆ ಬತ್ತದ ಅರೇನ ಆತ್ಮೀಯವಾದ ಸ್ವಾಗತ ಮಂತೊಡೊಂದು ಕೇನೊಂದಲ್ಲ.
ವಿನಿತಾ ಈ ಕ್ರೀಡಾಕೂಟನು ಉದ್ಘಾಟನೆ ಮನ್ಪೆರಪುನಾರು ನಮ್ಮೊಟ್ಟಿಗೆ ಪುನಾರು ಶ್ರೀ ಮೋಹನ್ ರಾಜ್ ಕೊಲ್ಯ, ತರಬೇತುದಾರರು, ಗ್ರೀನ್ ಫಿಟ್ನೆಸ್ ದೇರೆಬೈಲು, ಮಂಗಳೂರು ಮೇರೆಲ್ಲ ನಮ್ಮ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಬೊಕ ಬಿಲ್ಲವ ಸೇವಾ ಸಮಾಜದ ಪರವಾದ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ.
ಮೇರೆಗೆ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ರಿಜಿಸ್ಟರ್ ಕೊಲ್ಯ ಸೋಮೇಶ್ವರದ ಟ್ರಸ್ಟಿ ಆಯನ ಶ್ರೀ ಮುತ್ತಪ್ಪ ಪೂಜಾರಿ ಕುಂಪಾಲ ಮೇರು ಬತ್ತದ ಅರೇನ ಆತ್ಮೀಯವಾದ ಸ್ವಾಗತ ಮನ್ಪೊಡು ಪಂದ ವಿನಂತಿ ಮಂತದಲ್ಲ.
ಇನ್ನಿತ ಈ ವೇದಿಕೆಡು ನಮ್ಮೊಟ್ಟಿಗೆ ಪುನಃ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ನೇತ ಅಧ್ಯಕ್ಷರಾಯಿನ ವೇಣುಗೋಪಾಲ್ ಕೊಲ್ಯ ಮೇರೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂತೊಂದುಲ್ಲ.
ಮೇರೆಗೆ ಬಿಲ್ಲವ ಸೇವಾ ಸಮಾಜ ನಮ್ಮ ಹಿರಿಯ ಸದಸ್ಯರಾದ ಶ್ರೀ ರಾಮ ಪೂಜಾರಿ ಪಯತ್ ಪರಿಯತ್ತೂರು ಮೇರು ಬತ್ತದ ಅರೇನ ಆತ್ಮೀಯವಾದ ಸ್ವಾಗತ ಮಂತೋಡು ಬಂದ ವಿನಂತಿ ಮಂತಂದಿಲ್ಲ.
ಅಂಚೆನೆ ನಮ್ಮೊಟ್ಟಿಗೆ ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್ ನೇತ ಅಧ್ಯಕ್ಷರಾಯಿನ ಹರೀಶ್ ಮುಂಡೋಲ್ ಇಲ್ಲೇರು ಮೇರೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂತೊಂದುಲ್ಲ.
ಮೇರೆಗೆ ಯುವವಾಹಿನಿ ರಿಜಿಸ್ಟರ್ ಕೊಲ್ಯ ಘಟಕದ ಕ್ರೀಡಾ ಕಾರ್ಯದರ್ಶಿ ಶ್ರೀಮತಿ ತೇಜಾಕ್ಷಿ ಹರೀಶ್ ಮೇರು ಬತ್ತದ ಅರಣ ಸ್ವಾಗತ ಮನ್ಪೊಡು ಬಂದ ಕೇನೊಂದಿಲ್ಲ.
ಅಂಚೆನೆ ನಮ್ಮೊಟ್ಟಿಗೆ ಎಲ್ಲರು ಬ್ರಹ್ಮಶ್ರೀ ನಾರಾಯಣಗುರು ಮಹಿಳಾ ಮಂಡಳಿದ ಅಧ್ಯಕ್ಷರಾಯಿನಂಚಿನ ರೇವತಿ ವಿಶ್ವನಾಥ ಮೇರೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂತೊಂದುಲ್ಲ.
ಮೇರೆಗೆ ನಾರಾಯಣಗುರು ಮಹಿಳಾ ಮಂಡಳಿದ ಕ್ರೀಡಾ ಕಾರ್ಯದರ್ಶಿ ಶ್ರೀಮತಿ ಲವಿತಾ ಯತೀಶ್ ಮೇರು ಬತ್ತದ ಅರಣ ಆತ್ಮೀಯವಾದ ಸ್ವಾಗತ ಮಂತೊಡೊಂದು ಕೇನೊಂದಿಲ್ಲ.
ಅಂಚನೆ ನಮ್ಮ ವೇದಿಕೆಡು ಉಪಸ್ಥಿತಿ ಉಪ್ಪುನಂಚಿನ ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕ ನೇತಾ ಅಧ್ಯಕ್ಷರಾಯಿನಂಚಿನ ಸುಧಾ ಸುರೇಶ್ ಮೇರೆನ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂತೊಂದುಲ್ಲ.
ಮೇರೆಗೆ ನಾರಾಯಣಗುರು ಮಹಿಳಾ ಮಂಡಳಿದ ಕ್ರೀಡಾ ಕಾರ್ಯದರ್ಶಿ ಶ್ರೀಮತಿ ತ್ರಿವೇಣಿ ಉದಯ ಕುಂಪಲ ಮೇರ್ ಬತ್ತದ ಅರೆಗ್ ಪೂ ಕೊರ್ದು ಸ್ವಾಗತ ಮನ್ಪಡೊಂದು ವಿನಂತಿ ಮಂತೊಂದುಲ್ಲ.
ಅಂಚನೆ ಇನಿತ ಈ ಒಂಜಿ ಕ್ರೀಡಾಕೂಟೋಡು ನಮ್ಮೊಟ್ಟಿಗೆ ಉಪ್ಪುನಂಚಿನ ಮಾತಾ ಬಿಲ್ಲವ ಸಮಾಜದ ಟ್ರಸ್ಟಿನಕಲು, ಅಂಚನೆ ಬಿಲ್ಲವ ಸಮಾಜದ ಪೂರ ಪದಾಧಿಕಾರಿನಕಲು, ಯುವವಾಹಿನಿದ ಪದಾಧಿಕಾರಿನಕಲು, ಅಂಚನೆ ಮಹಿಳಾ ಮಂಡಳಿದ ಪದಾಧಿಕಾರಿನಕಲು, ಅಂಚನೆ ಕ್ರೀಡಾಕೂಟಗೂ ಭಾಗವಹಿಸಿರ ಬೈದಿನಂಚಿನ ಮಾತಾ ಮಲ್ಲಕಲು ಜೋಕ್ಲೇನ್ ಮಾತೇರನ್ಲ ಒಂಜೇ ವಾಕ್ಯಡು ಸ್ವಾಗತ ಮಂತೊಂದು ಈ ಒಂಜಿ ಸ್ವಾಗತಗೂ ವಿರಾಮ ದಿಯೊಂದು.
ಇನ್ನಿತ ಕ್ರೀಡಾಕೂಟನ ದೀಪ ಅರ್ಲಾವಣ ಮೂಲಕ ಉದ್ಘಾಟನೆ ಮನ್ಪಡು ಬಂದು ಶ್ರೀ ಮೋಹನ್ ರಾಜ್ ಕೊಲ್ಯ ಇರಡ ವಿನಂತಿ ಮಂತೊಂದುಲ್ಲ.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಬೈದಿನಂಚಿನ ಮಾತಾ ಕ್ರೀಡಾಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸ ಒಂದು ಇನ್ನಿತ ಈ ಕ್ರೀಡೆ ಒಂಜಿ ದಿನಕ್ಕೆ ಸೀಮಿತ ಒಂದೇ ದೇಕ್ ನಿಕಲ್ನ ಒಂಜಿ ದಿನತ ಒಂಜಿ ಅರ್ಧ ಗಂಟೆ ಆಂಡಲ ನಿಕಲ್ನ ಒಂಜಿ ದೇಹಗ್ ಆರೋಗ್ಯದ ದೃಷ್ಟಿಡ್ ಒಂಜಿ ವ್ಯಾಯಾಮ ಮನ್ಪುನಂಚಿನ ಕೆಲಸ ನಿಕುಲು ಮಂತರ್ಂಡ ನಿಕಲ್ನ ಆರೋಗ್ಯ ಎಲ್ಲ ಎಡ್ಡಪ್ಪುಂಡು. ಅಂಚನೆ ನಿಕಲ್ನ ದುಂಬದ ಅಂದೂಲ ಎಡ್ಡಾಪುಂಡು ಪಂಡದು ಈ ಒಂಜಿ ಬಯ್ಯ ಮುಟ್ಟ ನಡಪುನಂಚಿನ ಕ್ರೀಡಾಕೂಟ ಎಡ್ಡೆ ರೀತಿ ನಡಪಡ ಬಂದ ಹಾರೈಸೊಂದು ಎನ್ನ ಈ ರಡ್ಡ ಪಾತ್ರವನ್ನು ಮುಗಿತೊಂದಲ್ಲ.
ಸೊಲ್ಮೇಲು ಸರ್. ನನದುಂಬಗು ಬಿಲ್ಲವ ಸೇವಾ ಸಮಾಜ ಕೊಲ್ಯ ಸೋಮೇಶ್ವರ ನೆತ್ತ ಅಧ್ಯಕ್ಷರು ಶ್ರೀ ಹರೀಶ್ ಮುಂಡೋಲಿ ನಮ್ಮ ಕ್ರೀಡಾಕೂಟದ ಬಗ್ಗೆ ಒಂದು ರಡ್ಡು ಪಾತ್ರ ಪಾತ್ರ ಪಂದು ಕೇನೊಂದಿಲ್ಲ.
ಸಮಾಜದ ನಲವತ್ತೇಳು ವರ್ಷದ ಕ್ರೀಡಾಕೂಟ ಇತ್ತೆ ಉದಿಪನಾಂಡ್. ಬಹುಶಃ ನಲವತ್ತ ಏಳು ವರ್ಷದಿಂಚ ನಿರಂತರವಾದ ಈ ಒಂಜಿ ಬಿಲ್ಲವ ಸಮಾಜದ ಕ್ರೀಡಾಕೂಟವನ್ನು ಯಶಸ್ವಿಯಾದ ಮಲ್ಪೆರೆ ನಂಗೆ ಸಾಧ್ಯ ಆದ ಬಂದಿಲ್ಲ. ಬಹುಶಃ ಕ್ರೀಡಾಕೂಟಡು ನಮ್ಮ ಇನ್ನು ಭಾಗವಹಿಸುವ ಅವು ಕೇವಲ ಇನ್ನಿತ ದಿನಕ್ಕೂ ಸೀಮಿತ ಒಂದೇ, ಅವು ನಿರಂತರವಾದ ಕ್ರೀಡಾಕೂಟನು ಆಯೋಜನೆ ಮನ್ಪುರಂಚ ಅಕ್ಲಂಚನೆ ಅತ್ತಂದೆ ಕ್ರೀಡಾಕೂಟರು ಭಾಗವಹಿಸಿದ ರಾಜ್ಯದಂಚ ರಾಷ್ಟ್ರ ಮಟ್ಟದ ಒಂಜಿ ಶ್ರೇಷ್ಠ ಕ್ರೀಡಾಪಟು ಆಯರೆ ಇಂದು ನಮ್ಮ ಫೌಂಡೇಶನ್ ಪಾಡುವ ಪನ್ಪುನನ್ನು ನಮ್ಮ ನೆನಪು ದಿವಡು. ದಯಪಂಡ ಬಿಲ್ಲವ ಸಮಾಜದ ಕ್ರೀಡಾಕೂಟ ಕೇವಲ ಬಿಲ್ಲವ ಸಮಾಜಕ್ಕೂ ಸೀಮಿತವಾದ ಆಕ್ಲನ ಕ್ರೀಡಾನು ಅಕಡಿತನ ಪ್ರತಿಭೆ ಎಂಚಿನೆಂಡ ಐನ್ ಮಾತ ಪಿದೈ ಕನೆಯರೆ ಈ ಒಂಜಿ ನಮ್ಮ ಕ್ರೀಡಾಕೂಟ ಮಲ್ತೊಂದುಲ್ಲ. ಈ ಒಂಜಿ ಕ್ರೀಡಾಕೂಟಡು ಭಾಗವಹಿಸಿನಕ್ಲು ಮಾತೆರ್ಲ ದುಂಬು ದಿನೊಟ್ಟು ಶ್ರೇಷ್ಠ ಮಟ್ಟದ ರಾಷ್ಟ್ರೀಯ ಕ್ರೀಡಾಗಾಟ ಆಟಗಾರ ಅದು ಹೊರ ಉಮ್ಮೋಡು ಪನ್ಪಿನ ಒಂಜಿ ಮಲ್ಲ ಉದ್ದೇಶ ಎಂಕ್ಲೆನ ಉಂಟು. ಆ ನೆಲೆಟ್ ಮಾತೆರ್ಲ ನಮ್ಮ ನಮ್ಮ ಸಮಾಜಡು ಮಸ್ತ್ ಜನ ಮುಲ್ಪ ಈ ಭಾಗಡು ಮಸ್ತ್ ಜನ ಉಲ್ಲೇರು. ಅವತ್ತಂದೆ ನಮ್ಮ ಸಮಾಜದ ಮಾತ ಜೋಕುಲ್ ನಕಲು ಅತ್ತಂಡ ಹಿರಿಯರ್ ನಕಲು ಕಿರಿಯರ್ ನಕಲು ಮಾತನೇಕ್ ಆ ಜೋಕ್ಲಿಗೆ ಸ್ಫೂರ್ತಿಯಾದ ದುಂಬದ ದಿನೊಟ್ಟು ನೇರು ಕ್ರೀಡಾಕೂಟ ಯಶಸ್ವಿ ಮಲ್ಪರೆ ಸಾಧ್ಯ ಆವಡು. ಬಹುಶಃ ಈ ಒಂಜಿ ಕೊಲ್ಯ ಭಾಗಡು ನಮ್ಮ ತೂವೊಂದುಪ್ಪ ನಮ್ಮ ಈ ಒಂಜಿ ನುವೇ ಗ್ರೌಂಡುಡು ನಮ್ಮ ಸಮಾಜದ ಕ್ರೀಡೆ ಭಾಗವಹಿಸಿದ ರಾಷ್ಟ್ರೀಯ ಮಟ್ಟದ ಅಂತಂಚನೆ ಅಂತಾರಾಷ್ಟ್ರೀಯ ಮಟ್ಟದ ಮಸ್ತ್ ಕ್ರೀಡಾಕೂಟలను ಕ್ರೀಡಾಳುನಕ್ಲೆನ್ ನಂಗೆ ತಯಾರು ಮನ್ಪೆರೆ ಸಾಧ್ಯ ಆತ್ಪುನು ಆತನು ನಂಗೆ ಬಹುಶಃ ಈ ಬಿಲ್ಲವ ಸಮಾಜಕ್ಕೂ ಮಲ್ಲ ಒಂಜಿ ಪುದರ್ ಒಂದು ಪನ್ರೆ ಇಚ್ಛೆ ಪಡೆಪೆ. ದಯಪಂಡ ಸಚಿನ್ ಸುವರ್ಣ ನಮ್ಮ ಈ ಒಂಜಿ ಭಾಗದ ಶ್ರೇಷ್ಠ ಕಬಡ್ಡಿ ಆಟಗಾರರು, ಅಂಚನೆ ಬೇತೆ ಬೇತೆ ಜನ ನಮ್ಮ ಜವನೀರು ಜೋಕುಲು ರಾಷ್ಟ್ರೀಯ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟಡು ಪುದರ್ ಕನ ಇದೆ. ಆ ನೆಲೆಟ್ ನನ್ನ ದುಂಬುಗುಲ ಈ ಒಂಜಿ ಕ್ರೀಡಾಕೂಟಡು ನಮ್ಮ ಬಿಲ್ಲವ ಸಮಾಜದ ಮಾತೆಲ್ಲ ಇಲ್ಲಿ ಆದ ಇಲ್ಲದ ಅಪ್ಪೆನಕ್ಲು ದಯಪಂಡ ಅಪ್ಪೆನಕ್ಲು ಜೋಕ್ಲೆಗ್ ಒಂಜಿ ಸ್ಫೂರ್ತಿ ಕೊರ್ದು ಅತನ ಎಲ್ಲೆಡೆ ಜೋಕ್ಲೆನ್ ಇಂಚಿನ ಕ್ರೀಡಾಕೂಟಗು ಲೆತೊಂದು ಬತ್ತದು ಅಕ್ಲನ ಕ್ರೀಡೆ ಇಂಚಿನ ಉಂಡು ಅಕ್ಲನ ಪ್ರತಿಯೊರಿಲ ಮನುಷ್ಯ ಅದು ಪುಟ್ಟಿ ಬಕ್ಕ ಆಯನಡು ಒಂಜೊಂಜಿ ವಿಧತ ಆಡ ಪ್ರತಿಭೆ ಉಪ್ಪುನಿಗೆ ಬಹುಶಃ ಆ ಒಂಜಿ ಪ್ರತಿಭೆಯನ್ನು ಪಿದೈ ಕನತದು ಅಕ್ಲೆನ ಸ್ಫೂರ್ತಿದಾಯಕವಾದ ಮಲ್ಪೆರೆ ಇಲ್ಲದ ಅಪ್ಪೆನಕಲು ಬಹುಶಃ ಮುತುವರ್ಜಿ ವಹಿಸರು. ದಯಪಂಡ ಅಕ್ಲನ ಸ್ಫೂರ್ತಿ ಅಕ್ಲನ ಒಂಜಿ ಪ್ರೋತ್ಸಾಹನೆ ನಂಗೆ ಈ ಕ್ರೀಡಾಕೂಟಡು ಹಲವಾರು ಕ್ರೀಡಾ ಪ್ರತಿಭೆಗಳನ್ನು ಮನ್ಪೆರೆ ಸಾಧ್ಯ ಅಂಡು. ಬಹುಶಃ ಅಕ್ಲನ ಪ್ರತಿಭೆಗೆ ಸ್ಫೂರ್ತಿಯಾದ ರಾಷ್ಟ್ರೀಯವಾದ ಅಂತಾರಾಷ್ಟ್ರೀಯ ಮಟ್ಟಡು ನನಾತ್ ಬೆಳಗೆರೆ ಮಾತೆಲ್ಲ ಸಹಕಾರ ಮಲ್ಪೊಡು ಕೇನೊಂದು ಇನಿ ಕಾಂಡಿಡ್ದು ಬಯ್ಯಮುಟ್ಟ ಬೇತೆ ಬೇತೆ ಕ್ರೀಡಾಕೂಟಗಳು ನೀವೇ ಗ್ರೌಂಡ್ ನಡಪೆರುಂಡು. ಮಾತೆಲ್ಲ ಈ ಒಂಜಿ ಕ್ರೀಡಾಕೂಟ ಭಾಗವಹಿಸಿದ ಈ ಒಂಜಿ ಕ್ರೀಡಾಕೂಟವನ್ನು ಯಶಸ್ವಿ ಮಲ್ತುಕೊಡು ಪಂದ ನಿಕಡ ಪ್ರೀತಿಪೂರ್ವಕ ವಿನಂತಿ ಮಲ್ತೊಂದೊಟ್ಟಿಗೆ ಎಲ್ಲ ಎನ್ಮ ತಾರೀಕು ದಾನಿ ಭಜನಾ ಮಂಗಳೋತ್ಸವ ಕಾರ್ಯಕ್ರಮ ಉಂಡು. ಅಂಚನೆ ಒಂಬತ್ತು ತಾರೀಕು ದಾನಿ ನಮ್ಮ ನಲವತ್ತೇಳನೇ ವರ್ಷದ ಬಿಲ್ಲವ ಸಮಾಜದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡಪೆರುಂಡು. ಮಾತೆಟ್ಲ ಪಾಲ್ದು ತಂದು ಈ ಒಂಜಿ ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊರಡು ಪಂದ ನಿಕಡ ಪ್ರೀತಿಪೂರ್ವಕ ವಿನಂತಿ ಮಲ್ತಂದು ಪಾತೆರ ಅವಕಾಶ ನಿಕಲೆ ಮಾತ್ರ ಇಲ್ಲ ವಂದನೆ ಮಲ್ತಂದು ರಡ್ಡು ಪಾತೆರ ಅಂತವೆ. ಸರ್ವೇ ಜನ ಸುಖಿನೋ ಭವಂತು.
ಅಧ್ಯಕ್ಷರಾದುಪ್ಪು ಮಹಿಳಾ ಮಂಡಲದ ಅಧ್ಯಕ್ಷರು ಅಂಚನೆ ಯುವವಾಹಿನಿದ ಅಧ್ಯಕ್ಷರು ಅಕುಲು ಕುಲ್ದಿನ ಅಲ್ಪರ್ದೆ ನಮಕ್ ಶುಭ ಹಾರೈಸಿದರು. ನನ್ನ ಇನ್ನಿತ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸೊಂದಿನ ಶ್ರೀ ಹರೀಶ್ ಕೆ ಸರ್ ಏರ್ ಅಧ್ಯಕ್ಷರ ನೆಲೆಟ್ಟು ನಮ್ಮ ಸಮಾಜ ಬೊಕ್ಕ ನಮ್ಮ ಕ್ರೀಡಾಕೂಟದ ಬಗ್ಗೆ ಒಂಜಿ ರಡ್ಡು ಪಾತ್ರ ಪಾತ್ರಡು ಪಂದ ಕೇನೊಂದಲ್ಲ.
ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್ ಕೊಲ್ಯ ಇದರ ನಲವತ್ತು ಈ ಕ್ರೀಡೆ ಯಾಕೆ ಬೇಕು ಅಂತೇಳಿ ನಮ್ಮ ಸಮಾಜದ ಬಿಲ್ಲವ ಸೇವಾ ಸಮಾಜದ ರಿಜಿಸ್ಟರ್ಡ್ ಕೊಲ್ಯ ಇದರ ಅಧ್ಯಕ್ಷರು ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಕ್ರೀಡೆಯು ಮನುಷ್ಯನ ದೈಹಿಕ ಮಾನಸಿಕ ದೃಢತೆಯನ್ನು ಗಟ್ಟಿ ಮಾಡುತ್ತೆ. ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಈ ಕ್ರೀಡೆಯು ಬಹಳ ಸಹಕಾರಿ. ನಮ್ಮ ಈ ಬಿಲ್ಲವ ಸಂಘ ರಿಜಿಸ್ಟರ್ಡ್ ಕೊಲ್ಯ ನಾನು ಅವತ್ತಿನಿಂದ ನೋಡ್ತಾ ಬಂದ ಹಾಗೆ ಈ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಪ್ರಮುಖ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಕ್ರೀಡೆ ಅಂದರೆ ಬಹಳ ಇವತ್ತು ನಾವು ನಡಿ ನಡೆಸುವಂತಹ ಆಟೋಟಗಳಷ್ಟೇ ಅಲ್ಲ, ನೃತ್ಯ ಇರ್ಬೋದು, ಯಕ್ಷಗಾನ ಇರ್ಬೋದು, ಭಜನೆ ಇರ್ಬೋದು, ಹೀಗೆ ಸಮಾಜದ ಅಭಿವೃದ್ಧಿಗಾಗಿ ಮಾಡುವಂತಹ, ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಮಾಡುವಂತಹ ಕಾರ್ಯಚಟುವಟಿಕೆ ಚಟುವಟಿಕೆಗಳಲ್ಲಿ ಈ ನಮ್ಮ ಸಂಘ ಪ್ರಮುಖ ಸ್ಥಾನದಲ್ಲಿರುವುದು ಬಹಳ ಸಂತೋಷ. ಇದೇ ರೀತಿ ಮುಂದುವರಿಯಲಿ ಅಂತೇಳಿ ನಿರೀಕ್ಷಿಸ್ತೇನೆ. ಪೋಷಕರು ತಮ್ಮ ಮಕ್ಕಳಿಗೆ ಯಾವುದೇ ಚಟುವಟಿಕೆಯಲ್ಲಿ ಆಸಕ್ತಿಯನ್ನು ತುಂಬಿದರೆ ಸಾಕು, ಪ್ರೋತ್ಸಾಹ ನಿಮ್ಮದಾಗಿದ್ದರೆ ಆ ಮಗುವಿನ ಏಳಿಗೆ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಬೆಳೀಲಿಕ್ಕೆ ಸಾಧ್ಯ. ನಿಮ್ಗೆ ಗೊತ್ತಿದ್ದಾಗೆ ಖೋ ಖೋ ಸ್ಪರ್ಧೆಯಲ್ಲಿ ಪುರುಷರ ಮತ್ತು ಮಹಿಳೆಯರ ತಂಡ ವಿಶ್ವಮಟ್ಟದಲ್ಲಿ ಗೆದ್ದು ಚಿನ್ನದ ಪದಕಗಳನ್ನು ತಂದಿರೋದು ಗೊತ್ತಿದೆ. ಅದರಲ್ಲಿಯೂ ಮಹಿಳೆಯರ ತಂಡದಲ್ಲಿ ಆ ಚೈತ್ರ ಬಿ ಇವರು ಮೈಸೂರಿನವರು, ಅವರು ನಮ್ಮ ಕರ್ನಾಟಕದವರು ಅನ್ನುವಂಥದ್ದು ನಮಗೆ ಹೆಗ್ಗಳಿಕೆಯ ವಿಷಯ. ಚಿಕ್ಕ ವಯಸ್ಸಿನಲ್ಲಿ ವಿಶ್ವಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಲಿಕ್ಕೆ ಆಕೆಗೆ ಸಾಧ್ಯವಾದದ್ದು ಹೇಗೆ ಅಂತ ನಾವು ಹೇಳುವುದಾದರೆ, ನಿಜವಾಗಿಯೂ ಆಕೆ ಪ್ರಾಥಮಿಕ ಶಾಲೆಯಲ್ಲಿ ಇರುವಾಗಲೇ ಈ ಖೋ ಖೋ ಸ್ಪರ್ಧೆಯಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿದ್ಲು. ಅವಳ ಗುರುಗಳೇ ಅವಳಿಗೆ ಕೋಚ್ ಆಗಿದ್ದರು. ಮನೆಯವರ ಪ್ರೋತ್ಸಾಹ, ಗುರು ಹಿರಿಯರ ಆಶೀರ್ವಾದ ಮತ್ತು ಆಸಕ್ತಿ ಇವುಗಳಿದ್ದರೆ ಯಾರು ಏನು ಬೇಕಿದ್ದರೂ ಸಾಧಿಸ್ಬೋದು. ಛಲ ಹೊಂದಿದ್ರೆ ಮನುಷ್ಯನಿಗೆ ಸಾಧಿಸಲಿಕ್ಕೆ ಆಗದೇ ಇರುವಂಥದ್ದು ಏನೂ ಇಲ್ಲ. ಆದ್ದರಿಂದ ನಮ್ಮ ಸಮಾಜದ ಎಲ್ಲ ಬಂಧುಗಳು ತಮ್ಮ ಮಕ್ಕಳಿಗೆ ಚಿಕ್ಕವರಿರುವಾಗಲೇ ಇಂತಹ ಕಾರ್ಯಚಟುವಟಿಕೆಗಳನ್ನು ನಮ್ಮ ಸಂಘ ಸಂಸ್ಥೆಗಳು ಸಾಕಷ್ಟು ನಡೆಸ್ತಾ ಇವೆ.
ಈಗ ಅವಕಾಶಗಳಿಗೆ ಕೊರತೆ ಇಲ್ಲ, ಪ್ರೋತ್ಸಾಹದ ಕೊರತೆ ನಮ್ಮ ಮನೆಯಿಂದ ಆಗಬೇಕಷ್ಟೆ. ಆ ಅವಕಾಶಗಳ ಸದುಪಯೋಗ ಪಡಿಸಿಕೊಳ್ಳೋದು ನಮಗೆ ಬಿಟ್ಟಿದ್ದು. ಆದ್ದರಿಂದ ಸಮಾಜ ಬಾಂಧವರೆಲ್ಲರೂ ಕೂಡ ಇಂತಹ ನಮ್ಮ ಸಮಾಜ ರಿಜಿಸ್ ಸಮ್ ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್ ಕೊಲ್ಯ ಇದು ನಡೆಸುವಂತಹ ಎಲ್ಲ ಚಟುವಟಿಕೆಗಳಲ್ಲಿ ತಮ್ಮ ಮಕ್ಕಳನ್ನು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸಿ ಅವರ ಯಶಸ್ವಿಗೆ ಕಾರಣೀಭೂತರಾಗೋಣ ಅಂತ ಹೇಳುತ್ತಾ, ಇಂದು ನನ್ನನ್ನು ಇಲ್ಲಿಗೆ ಕರೆಸಿ ನಿಮ್ಮನ್ನು ಕಾಣುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟು ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ನಮ್ಮ ಸಂಘದ ಗೌರವ ಕಾರ್ಯದರ್ಶಿಯವರಿಗೆ, ಗೌರವ ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ, ಇನ್ನು ನಮ್ಮ ಸಂಘದ ಕಾರ್ಯಕಾರಿ ಸಮಿತಿಯವರಿಗೆ, ಸರ್ವ ಸದಸ್ಯರಿಗೂ ಕೂಡ ಆ ಪ್ರೀತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.
ಅಧ್ಯಕ್ಷರು ಶ್ರೀ ಹರೀಶ್ ಕೆ ಇರೆಗ್ಲ ಸೊಲ್ಮೆ ಸಂದ ಒಂದುಲ್ಲ. ನನ್ನ ಕಾರ್ಯಕ್ರಮದ ಕೊನೆಯ
ನಮ್ಮ ಮುಖ್ಯ ಬಿನ್ನೇರು ಶ್ರೀ ಮೋಹನ್ ರಾಜ್ ಕೊಲ್ಯ, ತರಬೇತುದಾರರು ಗ್ರೀನ್ ಫಿಟ್ನೆಸ್ ದೇರೆಬೈಲು ಮಂಗಳೂರು, ಇರೆಗ್ಲ ಸೊಲ್ಮೆ ಸಂದಾಯತ ಮಂತಂದಲ್ಲ. ಅಂಚನೆ ನಮ್ಮ ಮಿತ್ತ ಚಾವಡಿ ಉಡುಪುನಂಚಿಂತ ನಮ್ಮ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ನೇತ ಗುರ್ಕಾರಾಯಣ ಶ್ರೀ ವೇಣುಗೋಪಾಲ್ ಕೊಲ್ಯ ಸೋಮೇಶ್ವರ ಇರೆಗ್ಲ ಯಾನ್ ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಅಂಚನೆ ಬಿಲ್ಲವ ಸೇವಾ ಸಮಾಜದ ಗುರ್ಕಾರರಾಯನ ಶ್ರೀ ಹರೀಶ್ ಮುಂಡೋಳಿ ನಮ್ಮೊಟ್ಟಿಗ್ಲೇರು ಇರೆಗ್ಲ ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಅಂಚನೆ ನಾರಾಯಣ ಗುರು ಮಹಿಳಾ ಮಂಡಳಿದ ಗುರ್ಕಾರಾಯನ ಗುರ್ಕಾರದ ಎತ್ತಿನ ಶ್ರೀಮತಿ ರೇವತಿ ವಿಶ್ವನಾಥ್ ಬೇರ್ಲಾ ನಮ್ಮೊಟ್ಟಿಗೆಲೇರು ಇರೆಗ್ಲ ಯಾನ್ ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಅಂಚನೆ ಯುವವಾಹಿನಿ ಡಿಸ್ಟ್ರಿಕ್ಟ್ ಕೊಲ್ಯ ಘಟಕ ನೇತ ಅಧ್ಯಕ್ಷರಾಯನ ಶ್ರೀಮತಿ ಸುಧಾ ಸುರೇಶ್ ನಮ್ಮೊಟ್ಟಿಗೆಲೇರು ಇರೆಗ್ಲ ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಅಂಚನೆ ಕ್ರೀಡಾಕೂಟಕ್ಕೆ ಬೈದಿನ ಮಾತಾ ಮೂಜಿ ಸಂಸ್ಥೆದ ಟ್ರಸ್ಟಿಲು, ಪದಾಧಿಕಾರಿಗಳು, ಸದಸ್ಯರು ಬೈದಿನ ಮಾತೆರೆಗ್ಲ ಯಾನು ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಅಂಚನೆ ಈ ಕಾರ್ಯಕ್ರಮದ ಪೊರ್ಲುದ ಚಿತ್ರೀಕರಣ ಮಂತಿನಂಚಿಂತ ಹೊಸ ಕುರಲ್ದ ಸಿಬ್ಬಂದಿ ವರ್ಗ ಉಲ್ಲೇರು ಇರೆಗ್ಲ ಯಾನ್ ಸೊಲ್ಮೆ ಸಂದಾಯತ ಮಂತಲ್ಲೇ. ಅಂಚನೆ ಬೆಳಕಿನ ಮತ್ತು ಧ್ವನಿ ವ್ಯವಸ್ಥೆ ಮಂತಿನಂಚಿಂತ ನಮ್ಮ ಎಚ್ ಕೆ ಶ್ರೀ ಗಣೇಶ್ ಕಡೆದೊಡ್ಡ ಉಲ್ಲೇರು ಇರೆಗ್ಲ ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಅಂಚನೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾದ ಸಹಕಾರ ಕೊರ್ನಂಚಿಂತ ಮಾತೆರೆಗ್ಲ ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಅಂಚನೆ ಕಾರ್ಯಕ್ರಮದ ನಿರೂಪಣೆ ಮಂತಿನ ಶ್ರೀ ನಿತಿನ್ ಕರ್ಕೇರ ಇರೆಗ್ಲ ಸೊಲ್ಮೆ ಸಂದಾಯತ ಮಂತಂದಲ್ಲೇ. ಮಾತೆರೆಗ್ಲ ಸೊಲ್ಮೆ.